ಜೈ ಭೀಮ್ ಎಲ್ರಿಗೂ. ಜೋಶ್ ಇಲ್ಲ ಹುಡುಗರೆ, ಜೈ ಭೀಮ್. ಇನ್ನೂ ಸ್ವಲ್ಪ ಜೋರಾಗಿ ಬರ್ಲಿ. ಜೈ ಭೀಮ್, ನಮೋ ಬುದ್ಧಾಯ. ನನ್ನ ಹೆಸರು ಚಕ್ರಧರ ಹೊಸಳ್ಳೆ ಅಂತ. ನಾವು ಮೂಲತಃ ಅಷ್ಟೂರ್ ಗ್ರಾಮದವರು, ಬೀದರ್ ಡಿಸ್ಟ್ರಿಕ್ಟ್ ಅಷ್ಟೂರ್ ಗ್ರಾಮದವರು. ನಾವು ಇರೋದೆಲ್ಲ ಬೀದರಲ್ಲೇ. ನಾನು ಗೌತಮ್ ಅವ್ರ ಸೋದರಳಿಯನು ಇದ್ದೀನಿ. ಈ ನಮ್ಮ ಫೌಂಡೇಶನ್ Dr.B.R.Ambedkar Foundation ಅಂತ ನಾವು 40 ಜನ ಖಾಸಗಿ ಸಂಸ್ಥೆಯ ನೌಕರಸ್ಥರೆಲ್ಲ ಸೇರ್ಪಡೆಯಾಗಿ ಏನಾದರೂ ನಮ್ಮ ಕೈಲಾದಷ್ಟು ಸಹಾಯ ನಮ್ಮ ವರ್ಗಕ್ಕೆ, ನಮ್ಮ ಧರ್ಮಕ್ಕೆ ಮತ್ತು ನಮ್ಮ ಜಾತಿಗೆ ಮಾಡ್ಬೇಕಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಪ್ರಯತ್ನ ಇದಕ್ಕಿಂತ ಮುಂಚೆ ನಾವು 2023ರಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಏಪ್ರಿಲ್ ತಿಂಗಳಲ್ಲಿ. ಅವಾಗ ನಾವೆಲ್ಲ ಮೈಕ್ರೋ ಫೈನಾನ್ಸ್ ವಿದ್ಯಾರ್ಥಿಗಳು ಅಥವಾ ನಾವೆಲ್ಲ ಕೆಲವೊಬ್ರು ಬ್ಯಾಂಕಲ್ಲಿ ಮಾಡ್ತಾರೆ, ಕೆಲವೊಬ್ರು ಬೇರೆ, ಟೋಟಲಿ ನಮ್ಮ ರೈಟ್ ವಿಂಗ್ ಏನು ಜನ ಇದೀವಿ ನಾವು ಅಷ್ಟು ಜನ ಆಲ್ಮೋಸ್ಟ್ ಎಲ್ಲರೂ 40ರ ಆಸುಪಾಸಿನ ಅಭ್ಯರ್ಥಿಗಳಿದ್ದೀವಿ. ಅಷ್ಟು ಜನ ತಿಂಗಳ ತಮ್ಮ ಸ್ಯಾಲ್ರಿಯಲ್ಲಿ, ತಮ್ಮ ಪಗಾರಲ್ಲಿ ಕೈಲಾದಷ್ಟು ಕಾಂಟ್ರಿಬ್ಯೂಷನ್ ಮಾಡಿ ಒಂದು ಟೀಮ್ ಕಟ್ಟಿದ್ದೀವಿ. ಈ ಟೀಮ್ ಏನಂದ್ರೆ ನಾವು ಬೇರೆ ನಮಗೆ ಬೇರೆ ಏನೋ ಅಷ್ಟು ಹೊರಗಡೆ ಅಡ್ಡಾಡಕ್ಕೆ ಸಮಯ ಇರಲ್ಲ. ನಾವು ಹೊರಗಡೆ ಹೋಗಿ ಯಾರಾದ್ರೂ ನ್ಯಾಯಕ್ಕಾಗಿ ಹೋರಾಡುವಂಥ ಸಮಯ ಇರಲ್ಲ ನಮಗೆ. ನಮ್ಮ ಕೈಲಿ ಎಷ್ಟಾಗ್ತದೆ ಅಂತಂದ್ರೆ ನಮ್ಮ ಏನು ಅಣ್ಣ ತಮ್ಮರ ಮಕ್ಕಳವರ, ಅಕ್ಕ ತಂಗಿಯರ ಮಕ್ಕಳವರ, ಇವರಿಗೆ ಎಜುಕೇಶನಲ್ಲಿ ಏನಾದರೂ ಸಪೋರ್ಟ್ ಮಾಡಬೇಕು, ಇವರಿಗೆ ಮುಂಬರುವ ನೌಕರಿಗಳಲ್ಲಿ ಏನಾದರೂ ಸಪೋರ್ಟ್ ಮಾಡಬೇಕು, ಇವರಿಗೆ ಮುಂಬರುವ ಕೋಚಿಂಗ್ಗಳಲ್ಲಿ ಏನಾದರೂ ಸಪೋರ್ಟ್ ಮಾಡ್ಬೇಕು ಅನ್ನೋಂಥ ಒಂದು ಉದ್ದೇಶದಿಂದ 40 ಜನ ಸೇಮ್ ಕಾನ್ಸೆಪ್ಟ್ ವಿಚಾರ ಮಾಡಿದ್ದೀವಿ. ಈ ಸೇಮ್ ಕಾನ್ಸೆಪ್ಟ್ ವಿಚಾರ ಮಾಡಿ ನಾವು 2023ರಲ್ಲಿ ಒಂದೆರಡು ಬುದ್ಧ ವಿಹಾರಗಳಲ್ಲಿ ಹೋಗಿ ನಾವು ಜಾಗೃತಿ ಕಾರ್ಯಕ್ರಮ ಮಾಡಿದ್ದೀವಿ. ಯಕತ್ಪುರನ ಗ್ರಾಮದಲ್ಲಿ 200ಕ್ಕಿಂತ ಜಾಸ್ತಿ ಜನರಿಗೆ ಉಚಿತ ಆರೋಗ್ಯ ತಪಾಸಣೆ ಮಾಡಿದ್ದೀವಿ. BP, sugar ಮತ್ತು ಬೇರೆ ಕಾಯಿಲೆಗಳೆಲ್ಲ ಉಚಿತ ತಪಾಸಣೆ, MD ಡಾಕ್ಟರ್ಗಳಿಗೆ ಕರೆಸಿ ಉಚಿತ ತಪಾಸಣೆ ಮಾಡಿಸಿ ಅವರಿಗೆ ಒಂದು ತಿಂಗಳು 2 ತಿಂಗಳದು ಆಗುವಂತಹ ಔಷಧಿಗಳು ಕೂಡ ನಾವು ವಿತರಣೆ ಮಾಡಿದ್ದೀವಿ. ಅದಾದ ನಂತರ 14ನೇ ಏಪ್ರಿಲ್ Dr.B.R.Ambedkar ಅವರ ಜಯಂತಿಯಂದು ಅಂಬೇಡ್ಕರ್ ಸರ್ಕಲ್ ಹತ್ರ 2023ರಲ್ಲಿ ಒಂದು ಸುಮಾರು 4-5 ಸಾವಿರ ಜನರಿಗೆ ನಾವು ಅನ್ನದಾಸೋಹ ಮಾಡಿದ್ದೀವಿ. 2024ರಲ್ಲಿ ಅದಕ್ಕಿಂತ ಜಾಸ್ತಿ ಟಾರ್ಗೆಟ್ ಮಾಡಿ ಒಂದು 8,000 to 10,000 ಪೀಪಲ್ಗೆ, ಜನರಿಗೆ ನಾವು ಅನ್ನದಾಸೋಹ ಮಾಡಿದ್ದೀವಿ. ಅದನ್ನೇ ಕಂಟಿನ್ಯೂಷನ್ ಆಗಿ ಬುದ್ಧ ವಿಹಾರದಲ್ಲಿ ನಾವು ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಇನ್ನು ಲಾಸ್ಟ್ ವರ್ಷ 6ನೇ ಡಿಸೆಂಬರ್ ಏನು ಅಂಬೇಡ್ಕರ್ ಮಹಾಪರಿನಿಬ್ಬಾಣ ದಿವಸ ಇದೆ, ಅದು ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೆ ಹಣ್ಣು ಮತ್ತು ಕೆಲವೊಂದು ಕಿಟ್ಗಳು ನೀಡುವ ಮುಖಾಂತರ ಅಲ್ಲೂ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದೀವಿ. ಈ ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ಕೇವಲ ಒಂದೇ ಇದೆ.
ನಮ್ಮ ಹುಡುಗರು ಮುಂಬರುವ ದಿನಗಳಲ್ಲಿ ಎಜುಕೇಶನಲ್ಲಿ ಫಿಟ್ ಆಗಬೇಕು. ಅದ್ರದ್ದು ಟೈಮ್ ಏನಿದೆ, 7th, 8th, 9th, 10th, ಈ ಏನು 4 ವರ್ಷ ಕಂಟ್ರೋಲ್ದಾಗ ಇದ್ರಂದ್ರೆ, ಅವರಿಗೆ ಓದೋದ್ರ ಮೇಲೆ ಆಸಕ್ತಿ ಬಂತಂದ್ರೆ ಡೆಫಿನೆಟ್ಲಿ ಅವರು PUC ಮತ್ತು ಡಿಗ್ರಿ ಅವ್ರು ಓದೇ ಓದ್ತಾರೆ. ಎಲ್ಲ ನಮ್ಮ ಅಕ್ಕ ತಂಗಿಯರಲ್ಲಿ, ತಾಯಂದ್ರಲ್ಲಿ ಒಂದೇ ಒಂದು ರಿಕ್ವೆಸ್ಟು, ತಮ್ಮ ಮಕ್ಕಳಿಗೆ ಈ ಏನು ನಾವು ಕೋಚಿಂಗ್ಲಿಂದ Encourage Education ಅಂತ ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದ್ರ ಅಂದ್ರೆ ಪ್ರೋತ್ಸಾಹ ಮಾಡೋದು, ನಮ್ಮ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಮಾಡುವಂತಹ ಕಾರ್ಯಕ್ರಮ ಇದೆ. ಇದರಲ್ಲಿ ಏನು ಪ್ರೋತ್ಸಾಹ ಮಾಡಬೇಕು? ನಾವು ಇಲ್ಲೇದ ಲೋಕಲ್ ಟೀಚರ್ ಅವರಿಗೆ ತಗೊಂಡೀವಿ. ಇನ್ನೂ ನಾವು ಜಾಸ್ತಿ ಓದಿಸ್ಬೇಕಂತಂದ್ರೆ ಇನ್ನೂ ನಿಮ್ಮ ಹತ್ರ ಎಲ್ಲರೂ ಕರೆಕ್ಟಾಗಿ ಅಟೆಂಡೆನ್ಸ್ ಬರ್ತಾ ಇದ್ದಾರೆ. 7th, 8th, 9th, 10th ಅಲ್ಲದೆ ಇನ್ನೂ PUC ಹುಡುಗರು ಇದ್ದಾರೆ, ಡಿಗ್ರಿ ಹುಡುಗರು ಇದ್ದಾರೆ ಅಂದ್ರೆ ಡೆಫಿನೆಟ್ಲಿ ನಾವು ಬೇರೆ ಮೊರಾರ್ಜಿ ದೇಸಾಯಿಲಿಂದ ಟೀಚರ್ಸ್ ಕರೆಸ್ತೀವಿ. ಬೇರೆ ಕಡೆ ಎಲ್ಲೇದೋ ಆದರೂ ನಮ್ಮ ಟೀಮ್ಲಿಂದ ಅವರಿಗೆ ಏನು ಸ್ಯಾಲ್ರಿ ಅದ ಅದು ನೋಡ್ಕೋತೀವಿ. ನಿಮ್ಮ ಕಡೆಯಿಂದ ಒಂದೇ ಒಂದು ನಮಗೆ ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ಕರೆಕ್ಟಾಗಿ ಹಾಜರಿ ಕಳಿಸಿ. ಈ ಪ್ಲೇಸ್ ಏನಿದೆ ಇಲ್ಲ ಭವನಲ್ಲಿ ಇನ್ನೂ ಬೇಕಾದ್ರೆ ಲೈಟಿಂಗ್ ಏನೋ ಅರೇಂಜ್ಮೆಂಟ್ ಇಲ್ಲ ಅಂತ ಹೇಳ್ತಾ ಇದ್ರು, ಆ ಲೈಟಿಂಗ್ ಅರೇಂಜ್ಮೆಂಟು ಮಾಡಿಸ್ತೀವಿ. ಹುಡುಗರಿಗೆ ತಪ್ಪದೆ ಕಾರಣ ಹೇಳಲಾರ್ದೆ ದಯವಿಟ್ಟು ಎಲ್ಲರೂ ಟ್ಯೂಷನ್ ಟೈಮಿಗೆ ಕಳಿಸ್ರಿ. ಇದು ಒಂದೇ ರಿಕ್ವೆಸ್ಟು. ಮತ್ತು ಇನ್ನೊಂದೇನೆಂದರೆ, ಇದು ಪ್ರಥಮ ಗ್ರಾಮ ಇದೆ, ನಾವು ಎಜುಕೇಷನ್ ಸ್ಟಾರ್ಟ್ ಮಾಡ್ತಾ ಇರೋದು. ಇಷ್ಟು ಒಳ್ಳೆ ಸಪೋರ್ಟು, ಇಷ್ಟು ಜನ ಬೆಂಬಲ, ನಾನು ಡೆಫಿನೆಟ್ಲಿ ಇದು ಏನಂದ್ರೆ ಒಂಥರ ನಮಗೆ ಇನ್ನೂ ಹುಮ್ಮಸ್ ಮಾಡ್ತಾ ಇದೆ, ಇನ್ನೂ ಜಾಸ್ತಿ ದೊಡ್ಡ ಕಾರ್ಯಕ್ರಮ ಮಾಡಬೇಕಿತ್ತು ಅಂತ. ನಿಮ್ಗೆಲ್ರಿಗೂ ಧನ್ಯವಾದಗಳು. ಎಲ್ಲ ತಾಯಂದ್ರು ಬಂದು ಕುಂತಿದ್ದಾರೆ, ಎಲ್ಲ ಸರ್ ಬಂದಿದ್ದಾರೆ, ಟೀಚರ್ಸ್ ಬಂದಿದ್ದಾರೆ, ಪ್ರತಿಯೊಬ್ಬರು. ಇದು ಹೆಂಗಂತ ಇದೆ ಅಂದ್ರೆ ಒಂಥರ ರೋಮಾಂಚನ. ನಮ್ಮ ಟೀಮಲ್ಲೂ ನಮ್ಮ ಜನದಲ್ಲೂ ಇಷ್ಟು ಉತ್ಸಾಹ ಇದೆ. ಮಕ್ಕಳಿಗೆ ಓದಿಸ್ಬೇಕಾದ್ರೆ ಅವರಿಗೆ ಬೇಕಾದಂತಹ ಬುಕ್ಸು, ಪೆನ್ಸು, ಮತ್ತೆ ಬೋರ್ಡು, ಮತ್ತೆ ಡಿಕ್ಷನರಿ ತಂದಿದ್ದೀವಿ. ಇನ್ನು ಮುಂಬರುವ ದಿನಗಳಲ್ಲಿ ಅವರಿಗೆ ನಾವು ಟೀಚರ್ ಕೇಳ್ತೀವಿ, ಇನ್ನು ಏನು ಕೊಟ್ಟರೆ ನಮ್ಮ ಹುಡುಗರು ಓದ್ಬೋದು ಅಂತ. ಅವ್ರಿಗೆ ಗೈಡ್ಸ್ ಬೇಕಾದ್ರೆ ಗೈಡ್ಸ್ ಪ್ರೊವೈಡ್ ಮಾಡ್ತೀವಿ. ಅವರಿಗೆ ಒಂದು 15 ದಿವಸಕ್ಕೆ ಒಂದ್ಸರಿ ಎಕ್ಸಾಮ್ ಕಂಡಕ್ಟ್ ಮಾಡಬೇಕಾದ್ರೆ printing material, question papers, answer sheets, ಏನೇನು ಬೇಡಿಕೆ ಇದೆ ಖಂಡಿತ ಎಲ್ಲ ಮಾಡ್ತೀವಿ. ಇದರಲ್ಲಿ ಒಂದೇ ಒಂದು ನಿಮ್ಮ ಕಡೆಯಿಂದ ನಮಗೆ ಎಕ್ಸ್ಪೆಕ್ಟೇಷನು 100% ಹಾಜರಿ ಮತ್ತೆ ಹುಡುಗರ ಉತ್ಸಾಹ ಇರಬೇಕು. ಈ ಹಾಜರಿ ಕಳಿಸ್ದ್ರಿ, ಹುಡುಗರು ಓದ್ರು, ಇದಕ್ಕಿಂತ ದೊಡ್ಡ ರಿವಾರ್ಡು, ಇದಕ್ಕಿಂತ ದೊಡ್ಡ ಫೀಸು ಮತ್ತೆ ಯಾರು ಕೊಡಕ್ಕಾಗಲ್ಲ. ಬಾಬಾ ಸಾಹೇಬ್ರ ಆಸೆನೇ ಒಂದಿತ್ತು, ಎಲ್ಲರೂ ಸಂಘಟಿತರಾಗಬೇಕು, ಶಿಕ್ಷಿತರಾಗಬೇಕು, ಮತ್ತೆ ನಮ್ಮ ನ್ಯಾಯಕ್ಕಾಗಿ ಹೋರಾಟ ಮಾಡಬೇಕು. ಆ ಹೋರಾಟ ಮಾಡೋಂಥ ಆದಷ್ಟು ಬಹಳಷ್ಟು DSS teams ಇದೆ. ಎಷ್ಟೋ ನ್ಯಾಯಕ್ಕಾಗಿ ರೀಸೆಂಟ್ ಆಗಿ ಏನು ನಮ್ಮ ರಿಸರ್ವೇಷನ್ ಸಲುವಾಗಿ ಬಹಳ ದೊಡ್ಡ ಕಾರ್ಯಕ್ರಮ ಆಯಿತು. ಅಲ್ಲೊಂದು 12-15 ಸಾವಿರ ಜನ ಬಂದಿದ್ರು. ಅವಕ್ಕೆಲ್ಲ ಬಹಳಷ್ಟು ಸಂಘ ಸಂಸ್ಥೆಗಳಿದೆ. ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಿರುವಂಥದ್ದು ನಮ್ಮದು ಪ್ರಥಮವಾಗಿ ನಾನು ಅನ್ಕೋತಾ ಇದ್ದೀನಿ. ನನಗೆ ಅದ್ರ ಬಗ್ಗೆ ಎಕ್ಸಾಕ್ಟ್ ಐಡಿಯಾ ಇಲ್ಲ, ಯಾಕಂದ್ರೆ we are all private employees. ನಮಗೆ ಬಹಳಷ್ಟು ನಮ್ಮ ಒತ್ತಡದೇ ನಮಗೆ ಸೊಳ್ಳೆದೇ ಜಾಸ್ತಿ ಆಗಿರುತ್ತೆ. ಇದರಲ್ಲಿ ನಾವೇನು ಪ್ರಯತ್ನ ಮಾಡ್ತಾ ಇದೀವಿ, ಹುಡುಗರು ಓದ್ಲಿ, ಓದ್ಬೋದಾ ಟೀಮ್? ಜೋಶಿಲ್ಲಪ್ಪ ಹುಡುಗರ ಹತ್ರ, ಇನ್ನೂ ಜೋರ್ಲಾಗಿ ಹೇಳ್ರಿ.
ಇವ್ರಿಗೆ ಏನ್ ಬೇಕು ಸಪೋರ್ಟ್ ಡೆಫಿನೆಟ್ಲಿ ಮಾಡ್ತೀವಿ. ಅಂಡ್ ನಾವು ಮುಂಬರುವ ದಿನಗಳಲ್ಲಿ ಇವರು PUC ಮತ್ತು ಇವರು PUC second science ಹೋದ್ರೆ ಅವರಿಗೆ ಮ್ಯಾಥಮೆಟಿಕ್ಸ್, ಇಂಗ್ಲಿಷ್ ಏನೇನು ಮೆಟೀರಿಯಲ್ ಬೇಕು ಖಂಡಿತ ಪ್ರತಿಯೊಂದು ಪ್ರೊವೈಡ್ ಮಾಡ್ತೀವಿ. ಹುಡುಗರ ಹಾಜರಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ತಿಂಗಳು ಚಲೋ ನಡೀತು, ಮುಂದಿನ ತಿಂಗಳು ಯಪ್ಪ ನಮ್ಮ ಪಾರ್ ಹೋಗಲ್ಲ, ಓದಲ್ಲ ಹೊಂಟದಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಗತ್ತದ, ಮನ್ಯಾಗ ಕೂಡಿಸ್ತೀವಿ ಅಂತ ನಮ್ಮ ತಾಯಿದ್ರು ಹೇಳಿದ್ರ ಅಂತ ತಿಳ್ಕೊರಿ, ಖಂಡಿತ ಆಗಲ್ಲ. ಇದು ಒಂದಿನ ಎರಡು ದಿನದಾಗ ಚೇಂಜ್ ಆಗೋದಲ್ರಿ. ಒಂದ್ಸರಿ ಮೈಂಡ್ ಸೆಟ್ ಮಾಡ್ಕೋಬೇಕು, ಓದಿಸ್ಲೇಬೇಕಂತ ಡಿಸೈಡ್ ಮಾಡಬೇಕು. ನಮ್ಮ ರಿಸರ್ವೇಶನ್ ತಗೊಂಡು ಅಕ್ಕಪಕ್ಕ ಏನು ಇದ್ದಾರೆ ಆ ಜನಗಳು ಸಿಕ್ಕಾಪಟ್ಟೆ ಮುಂದೆ ಹೋಗ್ತಾ ಇದ್ದಾರೆ. ನಾವು ಹೋಗ್ಬೇಕು, ನಾವು ಬಾಬನ ಮಕ್ಕಳಿದ್ದೀವಿ, ನಮ್ಮ ಹತ್ರ ಜೋಶ್ ಬೇಕು, ನಮ್ಮ ಹತ್ರ ಬೇಕಂದ್ರೆ ನೀವು ಒಂದೇ ಮಾಡ್ಬೇಕು, ಹುಡುಗರು ಓದಿಸ್ಬೇಕ್ರಿ. ಓದಿಸ್ಬೋದ್ರಿ? ಅದು ಓದಿಸ್ಬೇಕಾದ್ರೆ ಟ್ಯೂಷನ್ ಒಂದೇ ಸಾಕಾಗಲ್ಲ, ಅದು ನನಗೆ ಗೊತ್ತು. It is just ಒಂದು ಸಣ್ಣ ಕಾಂಟ್ರಿಬ್ಯೂಷನ್. ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಜಾಸ್ತಿ ಏನಾದರೂ ನಮ್ಮ ಕಡೆಯಿಂದ ಸಪೋರ್ಟ್ ಬೇಕಂದ್ರೆ ಡೆಫಿನೆಟ್ಲಿ ನಾವು ಮಾಡೇ ಮಾಡ್ತೀವಿ. ಅಂಬೇಡ್ಕರ್ ಫೌಂಡೇಶನ್ ಟೀಮ್ ನಾವು ಒಂದು 40 ಮೆಂಬರ್ಸ್ ಇದ್ದೀವಿ. ಇನ್ನೂ ಜಾಸ್ತಿ ಜನಕ್ಕೆ ಸೆಲೆಕ್ಟ್ ಸೇರಿಸ್ಕೊಂಡು ಅವರಿಗೆ ಏನು ವಿದ್ಯಾಭ್ಯಾಸಕ್ಕೆ ಬೇಕು ಪ್ರತಿಯೊಂದು ಪ್ರಯತ್ನ ಮಾಡೇ ಮಾಡ್ತೀವಿ. ಈ ಊರಲ್ಲಿ ನಮಗೆ ಒಂದು ಕೊಟ್ಟಿರುವಂತಹ ಗೌರವಕ್ಕೆ ಮತ್ತು ಟೀಮ್ ಮೆಂಬರ್ಸ್ ನಮ್ಮ Santosh sir, Srikanth sir, Praveen sir ಮತ್ತು ರಮೇಶ್ ಅವರು ಬಂದಿಲ್ಲ, ರಮೇಶ್ ಸರ್ ಮತ್ತೆ ಧನುಪ್ರಕಾಶ್ ಸರ್. ಈ ಊರಲ್ಲಿ ಮತ್ತೆ ನಮಗೆ ಮಂಗಲ್ಗಿಯಲ್ಲಿ ಎಷ್ಟು ಟೀಮ್ ಸಪೋರ್ಟ್ ಇದೆ ಅಂದ್ರೆ ನಮಗೆ ಇಲ್ಲಿ ಏನೂ ಕೆಲಸ ಮಾಡ್ಲಿಕ್ಕೆ ನಮ್ಮ ಸ್ವಂತ ಮನೆ ಫೀಲ್ ಆಗ್ತದ್ರಿ. ಹಂಗಾಗಿ ಇನ್ನು ಮುಂದೆ ಬರುವಂತಹ 14 ಏಪ್ರಿಲ್ಗಿಂತ ಒಂದು ವಾರ ಮುಂಚೆ ಎಲ್ಲ ಅಕ್ಕ ತಂಗಿಯರಿಗೆ, ಎಲ್ಲ ಹೆಣ್ಮಕ್ಳಿಗೆ ಇಲ್ಲಿ ಲೋಕಲ್ ಒಂದು ರಂಗೋಲಿ ಕಾಂಪಿಟೇಷನು ಮತ್ತು ಇನ್ನೊಂದೇನಂದ್ರೆ ನಿಬಂಧ ಕಾಂಪಿಟೇಷನ್ ಇಡ್ಬೇಕಂತ ಪ್ರಯತ್ನ ಮಾಡ್ತಾ ಇದೀವಿ. ಅದು ನಿಮ್ಮ ಊರಿಂದ ಶುರು ಮಾಡ್ತೀವಿ. ಯಾಕಂದ್ರೆ ಎಲ್ಲ ಎಜುಕೇಶನ್ ಹುಡುಗರು ಮಾಡಿದ್ರು ಮನೆಗೆ ಬೇರೆ ಟ್ಯಾಲೆಂಟ್ ಇದ್ದವ್ರಿಗೆ ಹೆಂಗೆ ಸಪೋರ್ಟ್ ಮಾಡ್ಬೇಕ್ರಿ? ಕೆಲವರಿಗೆ ರಂಗೋಲಿ ಹಾಕ್ಲಿಕ್ಕೆ ಬರ್ತದ, ಅವರಿಗೆಲ್ಲ ಖಂಡಿತ ಸಪೋರ್ಟ್ ಮಾಡ್ತೀವಿ ರೀ. ಎನ್ಕರೇಜ್ ಆಗಬೇಕು, ನಮ್ಮ ಟೀಮ್ ಬೆಳಿಬೇಕು, ನಮ್ಮ ದಲಿತ ಅಣ್ಣ ತಮ್ಮರು ಸ್ಟ್ರಾಂಗ್ ಆಗಬೇಕು. ಮುಂಬರುವ ದಿನಗಳಲ್ಲಿ ಏನೇನು ವಿದ್ಯಾಭ್ಯಾಸಕ್ಕೆ ಬೇಕು ಅದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ. ಜೈ ಭೀಮ್, ನಮೋ ಬುದ್ಧಾಯ. ಎಲ್ಲ ಹುಡುಗರು ಒಂದ್ಸರಿ ಜೋರ್ ಸರಿ ಜೈ ಭೀಮ್ ಹೇಳಿ ಸರ್. ಜೈ ಭೀಮ್ ಸರ್, ಜೈ ಭೀಮ್ ಎಲ್ರಿಗೂ ಸರ್. ಧನ್ಯವಾದ ಸರ್, ಎಲ್ಲ ಹಿರಿಯರಿಗೂ ಧನ್ಯವಾದ, ಧನ್ಯವಾದ ಸರ್.
ಈ ಕಾರ್ಯಕ್ರಮ.